Once again Ballari ಜೈಲಿಗೆ ಏಕಾಂಗಿಯಾಗಿ ಬಂದಿಳಿದಿದ್ದಾರೆ ಒಂಟಿ ದರ್ಶನ್. ಇದೆಲ್ಲವೂ ಕೂಡ ಇದೆಲ್ಲವೂ ಕೂಡ ದರ್ಶನ್ ಕಟ್ಟಾಭಿಮಾನಿಗಳು ಮಾಡಿದ ಕಾರಣಕ್ಕಾಗಿ ಇವತ್ತು ಪರಪ್ಪನ ಅಗ್ರಹಾರದಿಂದ ಒಂಟಿಯಾಗಿ ಬರಬೇಕಾಯ್ತು. ಆ ಫೋಟೋ ರಿಲೀಸ್ ಮಾಡದೇ ಇದ್ದಿದ್ರೆ, ನಿಮ್ಮ ನಿಮ್ಮಲ್ಲೇ ಇಟ್ಕೊಂಡಿದ್ದಿದ್ರೆ ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಬ್ಯಾಗ್ ಅನ್ಸುತ್ತೆ, ಅವ್ರ ಬ್ಯಾಗ್ ಲಗೇಜ್.
ಆ ನೋಡಿ, ಎಲ್ಲ ಚೆಕಿಂಗ್ ಮಾಡ್ತಾ ಇದ್ದಾರೆ, ಶರ್ಟು ಮತ್ತು ಎಲ್ಲ ಚೆಕ್ ಮಾಡ್ಬೇಕು ಎಲ್ಲ.
ಹೌದು.
ಯಾಕಂದ್ರೆ ಒಂದಂತೂ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಎಸ್, ದರ್ಶನ್ ಪ್ಯೂಮಾದ ಒಂದು ಟೀ ಶರ್ಟ್ ಹಾಕೊಂಡಿದ್ದಾರೆ, ಬ್ಲ್ಯಾಕ್ ಟೀ ಶರ್ಟ್, ಪ್ಯೂಮಾದ ಟೀ ಶರ್ಟ್. ಆಮೇಲೆ ವಿಗ್ ತೆಗೆದಿದ್ದಾರೆ, ಕಂಪ್ಲೀಟ್ ವಿಗ್ ತೆಗೆದಿದ್ದಾರೆ. ಎಕ್ಸಲೆಂಟ್ ದೃಶ್ಯಾವಳಿ ಇದು. ಬಹುಶಃ ಇನ್ನೊಂದು ಆರು ತಿಂಗಳು ಈ ದೃಶ್ಯ ಓಡಾಡ್ತಾ ಇರುತ್ತೆ. ಇದನ್ನೇ ಇದನ್ನೇ ಸ್ಟಿಲ್ ಮಾಡಿ, ದಯವಿಟ್ಟು ಮಾರ್ಕ್ ಮಾಡಿ. ಪೊಲೀಸ್ ಅಧಿಕಾರಿಗಳು ಇದೀಗ ಹಸ್ತಾಂತರವಾಗುತ್ತೆ. ಅಲ್ಲಿ ನೋಡಿ, ಆ ವಾಟರ್ ಬಾಟಲ್, ಕೈಯಲ್ಲಿರುವಂಥ ಜಾಕೆಟ್ ಎಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ಅಲ್ಲಿ ಆ ಬ್ಯಾಗಲ್ಲಿ ಬಂದಂಥ ಬಟ್ಟೆ ಬರೆ ಎಲ್ಲ, ಅಂದರೆ ಒಂದು ಪೆನ್ನು, ಪೆನ್ಸಿಲು, ಕಡ್ಡಿ, ಕೀರಿ ಯಾವುದಿರೋದಿಲ್ಲ. ಓಕೆ, ಪ್ಯೂಮಾದ ಟೀ ಶರ್ಟ್ ಅದು, ಜೊತೆಗೆ ಒಂದು ಕೂಲಿಂಗ್ ಗ್ಲಾಸ್ ಕೂಡ ಇದೆ. ಯಾಕಂದರೆ ವೆಹಿಕಲ್ ಬಂದಿರುವಾಗ is A star, ಅದರಲ್ಲಿ ಎರಡು ಮಾತಿಲ್ಲ. ಸಿ, ವಿಚಾರ ಅದಲ್ಲ.
ಹ್ಮ್
ಇಲ್ಲಿ ಕೆಲವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ, ಕಾನೂನು ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ.
ಹೌದು.
ಒಬ್ಬ ಸೆಲೆಬ್ರಿಟಿ ಅಂದ ಕಾರಣಕ್ಕಾಗಿ ಯಾರನ್ನ ಹೊಡೆದು ಬಡ್ದು ಮನೆ ಕರೆದು ಹೊಡಿಬಹುದು ಅಂತಲ್ಲ. ಈ ಅಂಧಾಭಿಮಾನವನ್ನು ತೋರಿಸುವಂಥವ್ರು ಅವರ ಮನೆಯ ಹುಡುಗರನ್ನ ನಾಳೆ ಎಳ್ಕೊಂಡೋಗಿ ಒಡೆದಾಕಿ ಸಾಯಿಸಿದ್ರೆ ಓಕೆನಾ?
ಹ್ಮ್
ಓಕೆನಾ? ಓಕೆ ಅಂದರೆ ಓಕೆ ಅಂತ ಒಪ್ಕೊಳ್ಳಿ, ಆಗಲ್ಲ ನಿಮ್ಮಿಂದ. Ballari jail ಗೆ ದರ್ಶನ್ ಕೊಲೆ ಕೇಸ್ ಪ್ರಕರಣದಲ್ಲಿ ಈಗಾಗಲೇ ವಿಚಾರಣಾಧೀನ ಕೈದಿಯಾಗಿರುವಂಥ ದರ್ಶನ್ ಇನ್ನೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ. ಆಮೇಲೆ ಆ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವ ತನಕ ಕೂಡ ಇಂಥ ಫೋಟೋಗಳು ಹೊರಗೆ ಬರದಾಗೆ ಸ್ವಲ್ಪ ಗಮನ ಹರಿಸಬೇಕಾಗಿತ್ತು. ಯಾಕಂದರೆ ಕೋರ್ಟ್ ಅದನ್ನು ಭಾಳ ಸೀರಿಯಸ್ ಆಗಿ ತಗೊಳತ್ತೆ. ಕೋರ್ಟ್ ನೀವು ಸೆಲೆಬ್ರಿಟಿನ ಮತ್ತೊಂದ ಮಗದೊಂದ ನೋಡಲ್ಲ, ಕಾನೂನು ಏನು ಹೇಳುತ್ತೆ ಅಷ್ಟೇ.
ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೂ ಕೂಡ ಜಾಮೀನಿಗಾಗಿ ಅರ್ಜಿಯ ಮೊರೆ ಹೋದ್ರೂ ಕೂಡ ಈ ನ್ಯಾಯಾಧೀಶರು ಈ ಬೆಳವಣಿಗೆಯನ್ನ ಗಮನಿಸ್ತಾ ಇರ್ತಾರೆ ಅಂತ, ಒಂದು ಕೊಲೆಯ ಪ್ರಕರಣದ ಸಿವಿಯಾರಿಟಿಯನ್ನು ಕೂಡ ಗಮನಿಸ್ತಾರೆ ಅಂತ.
ಹೌದು ಹೌದು. ಆಮೇಲೆ ಅಷ್ಟು ಮಾತ್ರ ಅಲ್ಲ, ಇದನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ರಿಮಾಂಡ್ ಕಾಪಿಯಲ್ಲಿ ಹೇಳ್ತಾರೆ, ನೋಡಿ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಮ್ ಹಾ ಓಕೆ.
ನ್ಯಾಯಾಧೀಶರಿಗೆ ಏನಿರುತ್ತೆ, ನ್ಯಾಯಾಧೀಶರು ಇಲ್ಲಿ ದರ್ಶನೋ ಮತ್ತೊಬ್ಬರೋ ಅಂತ ನೋಡಲ್ಲ, ಇದು ಯಾವ ರೀತಿ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ ಅದರ ಮೇಲೆ ಕೂಡ ನೋಡ್ತಾರೆ.
ಹ್ಮ್ ಹ್ಮ್ ಹೌದು.
ಈಗ ಎಲ್ಲವನ್ನು ಕೂಡ ಕೋರ್ಟ್ ಒಂದು ರೀತಿಯಲ್ಲಿ ಈ ಕ್ರಿಕೆಟಲ್ಲಿ ಥರ್ಡ್ ಅಂಪೈರ್ ಇದ್ದಾಗೆ ನೋಡಿ, ಎಂಥ ಅದ್ಭುತ ವ್ಯವಸ್ಥೆ ಅಂತಂದರೆ, ಕಾನೂನು ರಚನೆ ಮಾಡೋದು ಯಾರು ಹೇಳಿ?
ಹ್ಮ್ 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 ಹೌದು, ಜನಪ್ರತಿನಿಧಿಗಳು, ಎಮ್ ಎಲ್ ಎ.
ನಮ್ಮಿಂದ ಆಯ್ಕೆಯಾದವರು, ಎಮ್ ಎಲ್ ಎಗಳು, ಎಂ ಪಿಗಳು, ಜನಪ್ರತಿನಿಧಿಗಳು. ಕಾನೂನಾಗಿ ರೂಪುಗೊಂಡ ಮೇಲೆ ಕಾನೂನಾಗಿ ರೂಪುಗೊಂಡ ಮೇಲೆ ಆ ಕಾನೂನು ಪ್ರಕಾರ ನಡೀತಾ ಇದೆಯಾ ಅಂತ ಹೇಳಿ ಕಾನೂನು ಪ್ರಕಾರ ನಡಿಬೇಕು.
ಹೌದು.
ನಡೆದಿಲ್ಲ ಅಂತಂದರೆ ಕಂಪ್ಲೇಂಟ್ ಕೊಡೋಕಿರೋದು ನಾವು ಎಮ್ ಎಲ್ ಎಗೆಲ್ಲ, ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗಕ್ಕೆ.
ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ. ಹೌದು.
ಆಯಿತಾ? ಈಗ ನಾನೊಬ್ಬ ಎಮ್ ಎಲ್ ಎ ಅಥವಾ ನಾನೊಬ್ಬ ಎಂ ಪಿ, ನಾನೊಬ್ಬ ಮಂತ್ರಿ, ನಾನೊಂದು ಕಾನೂನು ರೂಪಿಸ್ತೇನೆ ಅಂತ ಅಂದ್ಕೊಳ್ಳಿ.
ಹ್ಮ್
ನಾನು ರೂಪಿಸಿದ ಕಾನೂನಿಗೆ ನಾನು ಕೂಡ ವಿರುದ್ಧ ಹೋಗುವಂಗಿಲ್ಲ.
ಹೌದು ಹೌದು.
ನಾಳೆ ನ್ಯಾಯಾಲಯ ಕೇಳುತ್ತೆ, ಏ ಯಾಕಪ್ಪ ವಿರುದ್ಧ ಹೋಗ್ತಾ ಇದ್ಯಾ ಅಂತ. ಆಗ ನಾನು ಹೇಳಂಗಿಲ್ಲ, ನನಗೇನ್ರಿ ಹೇಳ್ತೀರಿ, ನಾನೇ ಮಾಡಿದ್ದು, ಹಂಗಾಗಲ್ಲ ಅಂತ.
ಹಾ, ಕರೆಕ್ಟ್.
ಇಲ್ಲಿ ತಪ್ಪಿರೋದು ನಾವು ಅಷ್ಟೇ. ದರ್ಶನ್ ಅಷ್ಟು ದೊಡ್ಡ ಸೆಲೆಬ್ರಿಟಿ ಇರ್ಬೋದು, ಹಾಗಂತ ಅವ್ರು ತಪ್ಪು ಮಾಡಂಗಿಲ್ಲ.
ಹೌದು
ಅವ್ರು ದೊಡ್ಡ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕಾಗಿ ಬಿಟ್ಬಿಡಿ, ಹಂಗೆ ನಡೆಯಲ್ಲ ಅಷ್ಟೇ.
ಹೌದು.
ಇದನ್ನ ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು.
ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ ರಿಪಬ್ಲಿಕ್ ಕನ್ನಡದಲ್ಲಿ ನಟ ದರ್ಶನ್ renukaswamy ಕೊಲೆ ಪ್ರಕರಣದ ಆರೋಪಿ, ಆರೋಪಿ ನಂಬರ್ ಎರಡು. ರಾಜಾತಿಥ್ಯದ ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯದ ಫೋಟೋ ವಿಡಿಯೋ ವೈರಲ್ ಬಳಿಕ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಸಹಜವಾಗಿ ಟೆನ್ಷನ್ ಕಾಣಿಸ್ತಾ ಇದೆ. ಅವರ ಮುಖ ಸ್ವಲ್ಪ ಗಮನಿಸಿ ನೀವು, ಟೆನ್ಷನ್, ಮೌನ ಎಲ್ಲವೂ ಕೂಡ ಕಾಣಿಸ್ತಾ ಇದೆ.
ಟೆನ್ಷನ್ಗೆ ಹೆಚ್ಚಾಗಿ ಕಿರಿಕಿರಿ, ಯಾ ಎಲ್ಲಿ ಸಿಕ್ಕಾಕೊಂಡೆ ಇದು ಅಂತ, ಹೇ ಹಂಗೆ ಬಂದ್ಬಿಡುತ್ತೆ.
ಕಿರಿಕಿರಿ. ಹಾ, ಇನ್ ಹೆಂಗ ಅಡ್ಜಸ್ಟ್ ಆಗೋದು?
ಎಲ್ಲಿ ಸಿಕ್ಕಾಕೊಂಡೆ, ಹೆಂಗಿದ್ದೆ ನಾನು ರಾಜಂತರ, ಹಾಂ ಎಲ್ಲ ಸೆಲ್ಯೂಟ್, ನಮಸ್ಕಾರ, ಅದು ಇದು, ಪೊಲೀಸರು ಮುಟ್ಟೋಕ್ಕಾಗ್ತಾ ಇತ್ತಾ?
ಹೌದು ಹೌದು
ಏನೂ ಇಲ್ಲ. ಪಿಕ್ಚರು ಸೂಪರ್ ಹಿಟ್ ಪಿಕ್ಚರ್ಗಳನ್ನು ಕೊಡ್ತಾ ಇದ್ರು.
ಹೌದು
ಇಪ್ಪತ್ತ್ ಮೂವ ಇಪ್ಪತ್ತು ಇಪ್ಪತ್ತೆರಡು ಕೋಟಿ ರೆಮ್ಯುನರೇಷನ್ನು ಯಾವನಿಗಿದೆ, ಯಾವನಿಗಿಲ್ಲ.
ಹೌದು ಹೌದು.
ಡೆವಿಲ್ ಸಿನಿಮಾಗಂತೂ ಇಪ್ಪತ್ತೆರಡು ಕೋಟಿ ರೆಮ್ಯುನರೇಷನ್ನು
ಆಲ್ರೆಡಿ ಏಳು ಕೋಟಿ ಲಾಸ್ ಅಲ್ಲಿ ಇದಾರಂತೆ ನಿರ್ಮಾಪಕರು.
ಅಲ್ಲ, ಅಂದರೆ ಅದು ಅದು ಬೇರೆ ವಿಚಾರ.
ಹಾ,
ಈಗ ಅದು ಹೆಂಗೆ ಅಂತಂದರೆ ನಿಮಗೆ ಒಂಥರ ಮೀಟ್ರ್ ಬಡ್ಡಿ ಇದ್ದಂಗೆ, ನೀವು ರನ್ನಿಂಗಲ್ಲಿದ್ದರೆ ನಡೆಯುತ್ತೆ.
ಹೌದು ಹೌದು.
ಈಗ ಏನಾಗುತ್ತೆ ಮೇಡಮ್, ಈಗ ಡೆವಿಲ್ ಸಿನಿಮಾ ಅಂತ ಸಿನಿಮಾ ಮಾಡುವಾಗ ಏನು ಮಾಡ್ತಾರೆ, ದರ್ಶನ್ಗೆ ಇಪ್ಪತ್ತೆರಡು ಕೋಟಿನ ಮತ್ತೊಂದು ಒಂದು ನೂರು ಕೋಟಿಲಿ ಖರ್ಚು ಮಾಡ್ತಾರೆ. ಈ ನೂರು ಕೋಟಿ ತಗೊಂಬರ್ತಾರೆ, ತಗೊಂಬಂದ್ಬಿಟ್ಟು ಬಡ್ಡಿ ಕೊಟ್ಟು ಮಾಡ್ತಾರೆ, ಅದನ್ನು ಬಡ್ಡಿ ಕೊಟ್ಟು ಮಾಡ್ತಾ ಇರ್ತಾರೆ.
ಹ್ಮ್
ತಗೊಂಬಂದಾಗಿದೆ, ಬಡ್ಡಿ ಕಟ್ಟಲೇ ಇರಬೇಕು.
ಹೌದು.
ಈ ಸಿನಿಮಾಗಳು ಹೆಂಗಿರುತ್ತೆ, ನೀವು ನೂರು ಕೋಟಿ ತಗೊಂಬಂದ್ರಿ, ನೂರು ಕೋಟಿ ತಗೊಂಬಂದು ಒಂದು ನೂರು ದಿವಸದಲ್ಲಿ ಪಿಕ್ಚರ್ ಮುಗಿಸಿದ್ರಿ, ರಿಲೀಸ್ ಆಯಿತು, ಇನ್ನೂರು ಕೋಟಿ ಲಾಭ ಬಂತು.
ಹ್ಮ್ ಹ್ಮ್ ಹೌದು
ಆ ಬಡ್ಡಿ ಗಿಡ್ಡಿ ಅವನಿಗೆಲ್ಲ ಕೊಟ್ವಿ, ಇವ್ರಿಗೊಂದು ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಉಳೀತು, ದರ್ಶನ್ಗೊಂದು ಇಪ್ಪತ್ತೆರಡು ಕೋಟಿ ಬಂತು, ಎಲ್ಲ ಸುಖಂ ಶುಭಂ.
ಹೌದು ಹೌದು.
ಎಲ್ಲಿ ಆ ಫ್ಲೋ ಬ್ರೋಕ್ ಬ್ರೇಕ್ ಆಯಿತೋ ಎಲ್ಲ ಕಡೆ ಬ್ರೇಕೆ, ಎಲ್ಲ ಕಡೆ ಬ್ರೇಕೆ.
ಹೌದು,
ಈಗ ದರ್ಶನು ಕೆಲವರೆಲ್ಲ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಅವರು ಎರಡು ಮೂರು ವರ್ಷ ಬ್ಯುಸಿ ಇದ್ದರು, ಈಗ ಅವರಿಗೆಲ್ಲ ಗ್ಯಾರಂಟಿ ಇಲ್ಲ.
ಹೌದು, ಹೌದು, ಹೌದು,
ಹಾಗಂತ ನೀವು ನಾನು ಇನ್ಫ್ಲುಯೆನ್ಸ್ ಮಾಡ್ತೀನಿ ಕಾನೂನಿಗೆ ಹಂಗಾಗಲ್ಲ.
ಹಾಂ,
ಅಲ್ಲಿ ಕೆಲವು ನ್ಯಾಯಾಧೀಶರು ಇರ್ತಾರೆ, ಅವ್ರಿಗೆ ಅವರೇ ಗ್ರೇಟ್ ಅನ್ಸಿರುತ್ತೆ.
ಹೌದು, ಹೌದು,
ನಾನು ಮನುಷ್ಯನನ್ನು ಭಗವಂತ ಕೂಡ ಹಂಗೆ ಮಾಡಿದ್ದಾನೆ.
ಹಾಂ
ಈಗ ಯಡಿಯೂರಪ್ಪನವರು ಈ ಹಿಂದೆ ಹೋದಾಗ ಇಲ್ಲಿ
ಹಾಂ ಡಿನೋಟಿಫಿಕೇಶನ್ ಪ್ರಕರಣ,
ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಲೋಕಾಯುಕ್ತ ಕೋರ್ಟ್ಗೆ ಹೋದಾಗ ಅವ್ರು ಬಂದು ನಿಲ್ತಾರೆ.
ಹಾಂ, ಹೌದು,
ಏ ಎ ಒನ್ ಯಾರು ರೀ ಅಂತಾರೆ
ಯಡಿಯೂರಪ್ಪ.
ಜಡ್ಜು. ಹಾಗೆ ಯಡಿಯೂರಪ್ಪನವ್ರು ಹಿಂಗೆ ತೋರಿಸ್ಬೇಕು ಕೈ ಎತ್ತಿ ನಾನು ಅಂತ.
ಹ್ಞೂ,
ನೀವು ಮುಖ್ಯಮಂತ್ರಿ ಆಗಿದ್ದಿರ್ಬೋದು,
ಲೆಕ್ಕಕ್ಕೆ ಬರಲ್ಲ
ಅಂತಂಥ ಜಡ್ಜ್ಗಳಿರ್ತಾರಲ್ಲಿ, ಕಾನೂನು ಮಾತ್ರ. ಆಮೇಲೆ ಒಬ್ಬನಿಗೆ ನೋಡಿ, ಇನ್ನು ಮತ್ತೊಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ನೋಡ್ತಾ ಇದ್ರಿ ದೃಶ್ಯಾವಳಿ.
ಒಂದು ಆ್ಯಂಗಲ್.
ಈಗ ಪೊಲೀಸರಿಗೆ ಹೆಂಗಾಗಿದೆ ಅಂತಂದರೆ, ಮೀಡಿಯಾ ಇಲ್ದಿದ್ರೆ ಎಲ್ಲ ನಮಸ್ಕಾರ ಮಾಡ್ತಾ ಇದ್ರು, ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂತ.
ಹಾಂ, ಹೌದು ಹೌದು, ಯಾಕಂದ್ರೆ ಫೋಟೋನ ತಗೊಂಡ್ಬಿಟ್ಟಿರೋರು.
ಎಲ್ಲರಿಗೂ ಭಯ ಈಗ ಮೀಡಿಯಾದವ್ರು ಹಾಕೊಂಡು ರುಬ್ತಾರೆ ಅಂತ.
ಹಾಂ, ಹೌದು.
ಬಟ್ ಭಯ ಇರಬೇಕು, ಭಯ ಒಳ್ಳೇದು.
ಕೆಲವರು ಕೇಳ್ತಾ ಇದ್ರು ಪರಪ್ಪನ ಅಗ್ರಹಾರ ಅಥವಾ ಯಾವುದೇ ಜೈಲಲ್ಲಿ ರಾಜಾತಿಥ್ಯ ಸಿಕ್ಕೇ ಇಲ್ವಾ ಎಲ್ರಿಗೂ? ಆರಾಮಾಗೇ ಇದ್ರು ಆರೋಪಿಗಳು, ಕೈದಿಗಳು, ಈಗಲೂ ಕೂಡ ಬಿಂದಾಸ್ ಲೈಫ್ ಇತ್ತು ಕೆಲವ್ರದ್ದು. ಆದ್ರೆ ನಟ ದರ್ಶನ್ ಅವರು ಯಾಕೆ ಟಾರ್ಗೆಟ್ ಆಯ್ತು ಮಾಧ್ಯಮದವ್ರಿಗೆ ಅಂತ ಕೆಲವರು ಕಮೆಂಟ್ ಕೂಡ ಹಾಕ್ತಾರೆ, ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರಗಳನ್ನು ಚರ್ಚೆ ಮಾಡ್ತಿದ್ದಾರೆ, ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ.
ಟಾರ್ಗ್ ಟಾರ್ಗೆಟ್ ಅಂದ್ರೇನು? ಮದುವೆ ಈಗ ಗೋಲ್ಡನ್ ಸ್ಟಾರ್ ಗಣೇಶ್ ಮದುವೆ ಆಯಿತು, ಬೆಳಗಿಂದ ಸಂಜೆ ತನಕ ನಾವು ಅದನ್ನು ತೋರಿಸಿದ್ವಿ, ಅದು ಟಾರ್ಗೆಟಾ?
ಅದೇ ಹಾ ಹಾ
ಆಗ ಟಾರ್ಗೆಟ್ ಅಲ್ವಾ?
ಹಾ
ಆಗ ನಿಮಗೆ ಟಾರ್ಗೆಟ್ ಅನಿಸ್ಲಿಲ್ವಾ? ಯಶ್ ಮದುವೆ ಆಯಿತು, ಬೆಳಗಿಂದ ಸಂಜೆ ತನಕ ತೋರಿಸಿದ್ವಿ, ಆಗ ಟಾರ್ಗೆಟ್ ಅಲ್ವಾ?
ಹ್ಮ್
ಇದೇ ದರ್ಶನ್ ಲ್ಯಾಂಬೋರ್ಗಿನಿ ಕಾರ್ ತಗೊಂಡ್ರು, ಬೆಳಗಿನ ಸಂಜೆ ತನಕ ತೋರಿಸಿದ್ವಿ, ಆಗ ಟಾರ್ಗೆಟ್ ಅಲ್ವಾ? ಇದೇ ದರ್ಶನ್ ಅವರು ಫೇಸ್ಬುಕ್ಕಲ್ಲಿ ಲೈವ್ ಬಂದು ಫೇಸ್ಬುಕ್ಕಲ್ಲಿ ಲೈವ್ ಬಂದು ನನ್ನ ಸೆಲೆಬ್ರಿಟೀಸ್ ಅಂತ ಹೇಳಿದರು, ಬೆಳಗಿನ ಸಂಜೆ ತನಕ ತೋರಿಸಿದ್ವು, ಆಗ ಟಾರ್ಗೆಟ್ ಅಲ್ವಾ?
ಹೌದು ಹೌದು
ಇದೇ ದರ್ಶನ್ ಅವರು ಏನು ಸೆಲೆಬ್ರಿಟೀಸ್ ಅಂತೇಳಿ ಎದೆ ಮೇಲೆ ಹಚ್ಚೆ ಹಾಕೊಂಡ್ರು, ಎತ್ತಿ ಕುಣಿದಾಡಿಸಿದ್ವಿ, ಅದು ಟಾರ್ಗೆಟ್ ಅಲ್ವಾ?
ಹೌದು, ಹೌದು
ನಿಮಗೆ ನಿಮ್ಮ ಪಾಸಿಟಿವ್ ವಿಚಾರಗಳನ್ನು ಮಾತ್ರ ಹೇಳಿದರೆ ನಾವು ಒಳ್ಳೆಯವರಾ? ನಾವು ಮಾಧ್ಯಮ ಇರೋದು ನಿಮ್ಮ ಪಾಸಿಟಿವ್ ವಿಚಾರ ಅಲ್ಲ, ಒಬ್ಬ ಸೆಲೆಬ್ರಿಟಿಗೆ ಸಂಬಂಧಪಟ್ಟಾಗೆ ಎಲ್ಲವನ್ನೂ ಕೂಡ ಹೇಳಬೇಕು.
ಹೌದು.
ಈಗ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಆವತ್ತು ಯಾರು ವಿಜಯ ರಾಘವೇಂದ್ರ, ಆಮೇಲೆ ಮುರಳಿ ಅವರ ಅವ್ರ ತಂದೆ ಚಿನ್ನೇಗೌಡರು ಬಹಳ ಗೌರವಾನ್ವಿತರು.
ಹ್ಮ್ ಹೌದು ಹೌದು ಹ್ಮ್
ಅವರ ಮನೆ ಮೇಲೆ ಏನು ಸಾಲ ವಿಚಾರ ಬರುತ್ತೆ, ನಾವು ತೋರಿಸಿದ್ವಿ.
ಹೌದು.
ಆಗ ಅವರೇನು ಏ ನಮ್ಮನ್ನು ಯಾಕೆ ಹಿಂಗೆ ತೋರಿಸಿದ್ವಿ ಅಂತ ಹೇಳಲಿಲ್ಲ ಅವರು.
ಹ್ಮ್
ಅವರು ಅದಕ್ಕೆ ಸಂಬಂಧಪಟ್ಟಾಗೆ ಇಲ್ಲ ನಾನು ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ ಸರಿ ಮಾಡ್ಕೋತೀನಿ ಅಂತ ಹೇಳಿದರು, ಮುಗಿದೋಯ್ತು ಅಲ್ಲಿಗೆ.
ಹೌದು ಹೌದು
ಅದು ನಿಮ್ಗೇನು ಅನ್ಸುತ್ತೆ? ನಾವೇನು ನಾವು ಪಕ್ಷಪಾತಿಗಳಾಗಿರ್ಬೇಕು ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಹಾಂ, ಕೆಲವರಿಗೆ ಹೆಂಗಿರುತ್ತೆ ಅಂದರೆ ನಾವು ಬಿ ಜೆ ಪಿ ತೋರಿಸ್ಬೇಕು, ಕೆಲವರಿಗೆ ಕಾಂಗ್ರೆಸ್ ತೋರಿಸ್ಬೇಕು, ಆಮೇಲೆ ತಪ್ಪುಗಳನ್ನು ತೋರಿಸಬಾರ್ದು.
ಹ್ಮ್ ಹೌದು.
ಅದೇಂಗಾಗತ್ತೆ? ಮಾಧ್ಯಮ ನಿಮ್ಮ ಕನ್ನಡಿ ಇದ್ದಂಗೆ.